ಊರ ಜನಕ್ಕೆ ಇಲ್ಲಿ ಮುಖಾಂತರ ಒಂದು thanks ಹೇಳ್ತೀನಿ.
Hey there.
ನಮಗೆ ಶೂಟಿಂಗಿಗೆ ತುಂಬ support ಮಾಡಿದ್ದಾರೆ.
Subscribe to my channel.
ಮತ್ತು ನಿಜವಾದ ವಿಲೇಜಲ್ಲಿ ನಮ್ಮ ತಂಡಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಕ್ಕೆ thank you ಹೇಳ್ತೀನಿ ನಾನು ನನ್ನ ಪ್ರೊಡಕ್ಷನ್ ಹೌಸ್ ಕಡೆಯಿಂದ.
And also press this bell icon.
ಆಮೇಲೆ ಶರಣ್ ಸರ್ದು ಹೇಳಲೇಬೇಕು ನಾನು. ಹೇಳ ಶರಣ್, ನಾನು ಇದಕ್ಕಿಂತ ಮೊದಲು ಶರಣ್ ಕತೆ ಮಾಡಿ ಸಿನಿಮಾ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಆಮೇಲಿಂದ ಅಮ್ಮ ಮಾಡೋಣ ಅಂದಿದ್ರು. ನನಗೆ ಯಾಕೋ ಒಂದು ಸತಿ ನಾನೇನು ಸರಿಯಾಗಿ ಮಾಡ್ತೀನೋ ಇಲ್ವೋ, ಇಷ್ಟು ದೊಡ್ಡ ಅವರೆಷ್ಟು ಸಿನಿಮಾ ಮಾಡಿದ್ದಾರೆ ಬೇಡಪ್ಪ ಅಂತ ನನಗೆ ನಾನೇ ಯೋಚಿಸ್ಕೊಂಡು ಒಂದು ಸಣ್ಣದಾಗಿ ಫಸ್ಟು ನನ್ನನ್ನು ನಾನು ಕರೆಕ್ಟಾಗಿ ಮಾಡ್ತೀನೋ ಇಲ್ವೋ ಅಂತ ಆಮೇಲೆ ಶರಣ್ ಸರ್ನ ಕೇಳೋಣ ಅಂತ ಇದನ್ನು ಮಾಡಿರೋದು. ನೆಕ್ಸ್ಟು ಶರಣ್ ಸರ್ಗೆ ನಮ್ಮ ಬ್ಯಾನರಿಂದ ನಮ್ಮ ಕಡೆಯಿಂದ ಖಂಡಿತ ನಾವು ಸಿನಿಮಾ ಮಾಡ್ತೀವಿ, ಅದು ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ.
ವಾಹ್
ಇದಕ್ಕೆ ಮುಂಚೆ ಶರಣ್ ಸರ್ಗೆ ಫಸ್ಟ್ ಆಪ್ಷನ್ ಇದ್ದಿದೆ, ಆದರೆ ನನಗೆ ಆ ಧೈರ್ಯ ಇರಲಿಲ್ಲ.
ವಾಹ್.
ಅವರು ನಾನು ಯಾವಾಗಲೂ ಅವ್ರದ್ದು ನಾನು ರೇನ್ಬೋ ಬಂದಾಗೆಲ್ಲ ಯಶ್ ಹೇಳ್ತಿದ್ದ, ಏನಮ್ಮ ನೀನು ನನ್ನ ಸಿನಿಮಾ ನೋಡಲ್ಲ ಹೋಗಿ ಶರಣ್ ಸರ್, ಇಲ್ಲ ನನ್ನ ಶರಣ್ ಸರ್ ಇಲ್ಲಿ ಕೂತಿದ್ದಾರೆ ನೋಡಿ, ಇವರು ತುಂಬ ದೊಡ್ಡ ಫ್ಯಾನು ಶರಣ್ ಸರ್ದು ಮತ್ತು ಎನ್ ಎಸ್ ರಾವ್ ಅವ್ರದ್ದು, ಅವ್ರದ್ದೆಲ್ಲ ಕಾಮಿಡಿಯನ್ ತುಂಬ ನೋಡ್ತಾರೆ. ಹಂಗಾಗಿ ಶರಣ್ಗೆ ನಾನು ಮಾಡಬೇಕಂದ್ರೆ ಸ್ವಲ್ಪ ನನಗೆ ಧೈರ್ಯ ಬೇಕಿತ್ತು. ಹಂಗಾಗಿ ನಾನು ಫಸ್ಟು ಶರಣ್ ಅವ್ರಿಗೆ ಮಾಡಲಿಲ್ಲ, ಅದು ರಾಜುಗೂ ಗೊತ್ತು. ಹಂಗಾಗಿ ನಾವು ಎರಡನೇ ಸಿನಿಮಾ ಶರಣ್ ಸರ್ಗೆ ಅಂತ ಈ ಸ್ಟೇಜಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಒಂದು ಪ್ರೊಡಕ್ಷನ್ ಹೌಸು ತನ್ನ ಮೊದಲ ಸಿನಿಮಾದ ಟೀಸರ್ ಲಾಂಚ್ ಅಲ್ಲೇ ಸೆಕೆಂಡ್ ಸಿನಿಮಾ ಯಾರಿಗಾಗಿ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೋದಾಗ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಮಾಡಿ, ನಾನು ಏನಕ್ಕೆ ಅವ್ರಿಗೆ ಕೊಟ್ಟೆ ಅಂದರೆ, ನಾನು ಏನದು ರಣಧೀರ ಅವತ್ತು ಯಶ್ ಹುಟ್ಟಿರಲೇ ಇಲ್ಲ, ಅವತ್ತಿಂದ ಅವ್ರ ಕಂಪ್ನಿ ಇದೆ. ನಾನು ಕೊಟ್ಟರೆ ಅವ್ರ ಕಂಪ್ನಿಗೆ ಕೊಡಬೇಕು ಅಂತ ಒಂದು ಕನಸಿತ್ತು ನನಗೆ. ನಾನು ಮಾರ್ಕೆಟಿಂಗ್ ಬಗ್ಗೆಗಿಂತ ನಾನು ನಮ್ಮನೆ ಬ್ಯಾನರ್ನ ಅವ್ರಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಕೊಟ್ಟಿದ್ದೀನಿ.
ಸೂಪರ್
ನೆಕ್ಸ್ಟು ಯಾವಾಗಲೂ ನಾವು ಅವರು ಜೊತೇಲಿ ಹಿಂಗೆ ಇರಬೇಕು ಅಂತ ಇಷ್ಟಪಡ್ತೀನಿ.
ಸೂಪರ್ ಸೂಪರ್.
ಯಶ್ ಹುಟ್ಟಿರಲೇ ಇಲ್ಲ ಅವ್ರ ಬ್ಯಾನರ್ ಹುಟ್ಟಾಕಿದಾಗ, ಅಷ್ಟು ದೊಡ್ಡ ಸೀನಿಯರ್ ಅವ್ರು ಇಲ್ಲಿಗೆ.